ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಆಚರಿಸದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕಾಗ್ರಹಿಸಿ ಪಟ್ಟಣದ ವೀರಶೈವ ಲಿಂಗಾಯತ ವೇದಿಕೆ, ಕನ್ನಡ ಸೇನೆ ಕರ್ನಾಟಕ ಮತ್ತು ಜಂಗಮ ಅಭಿವೃದ್ಧಿ ಸಂಸ್ಥೆಗಳ ಪದಾಧಿಕಾರಿಗಳು ಮಿನಿ ವಿಧಾನಸೌಧದ ಬಳಿ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಬಸಯ್ಯಸ್ವಾಮಿ, ಪ್ರತಿಯೊಂದು ಇಲಾಖೆ ಕಚೇರಿಗಳಲ್ಲಿ ಕಡ್ಡಾಯವಾಗಿ ರೇಣುಕಾಚಾರ್ಯ ಜಯಂತಿ ಆಚರಿಸಬೇಕು ಅಂತ ಆದೇಶ ಇದ್ರೂ ಅದನ್ನು ಉಲ್ಲಂಘಿಸಿ ಕರ್ತವ್ಯ ಬೇಜವಾಬ್ದಾರಿ ಪ್ರದರ್ಶಿಸಿರುವ ವಿವಿಧ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕ್ರಮವನ್ನು ವಹಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಡಿಎನ್ ಪತ್ರಿ, ಸುಭಾಷ್ ಕೆನಡೆ, ಕಾಶಿನಾಥ ಜಕ್ಕ, ದಯಾನಂದ ಸ್ವಾಮಿ, ಮನೋಜ್ ಕುಮಾರ್ ಸೀತಾಳೆ, ಸೋಮನಾಥ ವರವಟ್ಟಿ ಇನ್ನು ಮುಂತಾದವರು ಹಾಜರಿದ್ದರು. Shrimantarao Inchure, N K S T V four, Bidar.
ಸಚಿವರಿಗೆ ಈ ಆದೇಶವನ್ನು ನಾವು ಕೊಡ್ತಾ ಇದ್ದೀವಿ. ತಕ್ಷಣ ಈ ಆದೇಶ ತಮ್ಮ ಗಮನ ತಗೊಂಡು ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮಹೋತ್ಸವಕ್ಕೆ ಏನು ಅಗೌರವ ತೋರಿದ್ದಾರೆ, ಗೌರಿ ಕಿಮ್ಮತ್ತು ಕೊಟ್ಟಿಲ್ಲ ಹಾಗೂ ಇದು ಗಾಳಿಯಲ್ಲಿ ತೋರ್ಯಾರ.
ಈಗ ಹಾಕಿದ್ದಾರೆ.
ಅದಕ್ಕಾಗಿ ಅವರಿಗೆ ಸೇವೆಯಿಂದ ಕೂಡಲೇ ವಜಾಗೊಳಿಸಬೇಕು ಅಂತ ನಾವು ಮನೆ ಮಾನ್ಯ ತಹಸೀಲ್ದಾರ್ ಮುಖಾಂತರ ನಾವು ಮನವಿ ಕೊಡ್ತಾ ಇದ್ದೀವಿ.
ಹಾ, ನೋಡ್ತೀನಿ ತಗೋರಿ. ಅದನ್ನ ಫಂಕ್ಷನ್ ಒಂದದಲ್ಲ, ಡಬಲ್ ಡಬಲ್ ಆಗ್ತಾವ. ಹ್ಮ್, ನಾ ನೋಡ್ತೀನಿ ತಗೋರಿ, ಯಾವಾಗ ಕೇಳಿ.